ನಗರದ ಕಸ ಸಂಗ್ರಹ ಮಾಡಲು ಹಳೆ ಟೆಂಡರ್ನಲ್ಲಿ ಸಾಕಷ್ಟು ನ್ಯೂನತೆಗಳಿದ್ದವು. ನೌಕರರ ಸಂಖ್ಯೆ ಕಡಿಮೆ ಇತ್ತು. ಈಗ ಹೊಸ ಟೆಂಡರ್ ಮಾಡಿದ್ದೇವೆ. ಇದರಲ್ಲಿ 36 ಟಿಪ್ಪರ್ ವಾಹನಗಳನ್ನು ಖರೀದಿ ಮಾಡಲಾಗಿದೆ ಎಂದು ಪಾಲಿಕೆ ಆಯುಕ್ತೆ ಶುಭ ಬಿ ಹೇಳಿದರು. ಮಂಗಳವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೊಸ ವಾಹನದ ಸಾಮರ್ಥ್ಯ 4.5 ಟನ್ ಕಸ ಸಂಗ್ರಹ ಮಾಡುತ್ತದೆ. ಇದರಲ್ಲಿ 12 ಹೊಸ ಕಾಂಪ್ಯಾಕ್ಟ್ ಬರುತ್ತದೆ. ಹಿಂದೆ ಇದೇ ವಾಹನಗಳು ಕಸ ಸಂಗ್ರಹ ಮಾಡುವಾಗ ರಸ್ತೆಯ ಮಧ್ಯದಲ್ಲಿ ನಿಂತಿರುವುದು ಸಾಕಷ್ಟು ಉದಾಹರಣೆ ಇವೆ ಎಂದರು. 287ರಿಂದ 290 ಜನ ನೌಕರರು ಹೊಸ ಟೆಂಡರ್ನಲ್ಲಿ ಬರುತ್ತಾರೆ. ಇದರಲ್ಲಿ ಕಸ ಸಂಗ್ರಹ ಮಾಡುವವರು, ಸಹಾಯಕರು, ವಾಹನ ಚಾಲಕರು ಭರ್ತಿ ಮಾಡಿಕೊಳ್ಳಲಾಗಿದೆ ಎಂದರು.
ಪಾಟ್ ಹೋಲ್ ಫಿಲ್ಲಿಂಗ್ ಟೆಂಡರ್ನ ಆಲ್ರೆಡಿ ಕರೆದಿದ್ದೀವಿ. ತಾವು ನೋಡ್ದಂಗೆ ನಾರ್ತ್ ವಿಭಾಗದಲ್ಲಿ ಆಲ್ರೆಡಿ ಚಾಲು ಆಗಿದೆ. ಸೌತ್ ವಿಭಾಗದಲ್ಲಿ ಮತ್ತು ಸೆಂಟ್ರಲ್ ವಿಭಾಗದಲ್ಲಿ ನಮ್ಮ L&T ಅವರು ಟಾರನ್ ಹಾಕಿ ರೋಲ್ ಮಾಡ್ತಾ ಇದ್ದಾರೆ. ನಮ್ದು ಇವತ್ತಿಂದ ಚಾಲು ಆಗುತ್ತೆ. ಇನ್ನ ಗಣೇಶ ಹಬ್ಬದ ಮುಂಚೆ ನಾವು ಎಲ್ಲಾ ಪಾಟ್ ಹೋಲ್ಗಳನ್ನ ಮುಚ್ಚಿಸ್ತೀವಿ. ಮಳೆನೂ ಕಡಿಮೆ ಆಗಿದೆ, ಉತ್ತಮವಾದ ವಾತಾವರಣ ಇದೆ, ನಾವು ಇವಾಗ ಮುಚ್ಚಿಸ್ತೀವಿ.
ಪದವೀಧರರು ಹಾಗೂ ಪಿಯುಸಿ ಅನುತ್ತೀರ್ಣರಾದವರು ಕಸ ಸಂಗ್ರಹ ಮಾಡುವ ಕೆಲಸಕ್ಕೆ ಅರ್ಜಿ ಹಾಕಿದ್ರು. ಪಿಯುಸಿ ಅನುತ್ತೀರ್ಣರಾದವರಿಗೆ ಪಾಲಿಕೆಯಿಂದ ಮರು ಪರೀಕ್ಷೆ ಬರೆಯಲು ಸಹಾಯ ಮಾಡಲಾಗುವುದು ಹಾಗೂ ಪದವೀಧರರಿಗೆ ಈ ಕೆಲಸಕ್ಕೆ ಅವಕಾಶ ಇಲ್ಲ. ಅವರಿಗೆ ಸ್ಫೂರ್ತಿ ನೀಡಿದ್ದೇವೆ ಎಂದರು. ಸಾರ್ವಜನಿಕರು ಕಸ ಸಂಗ್ರಹ ಮಾಡಲು ಬರುತ್ತಿಲ್ಲ, ಚರಂಡಿ ಶುಚಿಗೊಳಿಸಲು ಬರುತ್ತಿಲ್ಲ ಎಂದು ದೂರು ನೀಡಿದ್ರು. ಆದರೂ ನಾವು ಕಡಿಮೆ ನೌಕರರನ್ನು ಇಟ್ಟುಕೊಂಡು ಚಿಕ್ಕ ಚಿಕ್ಕ ಸಾಧನೆ ಮಾಡಲು ಸಾಧ್ಯವಾಯಿತು. ಇದರಲ್ಲಿ ಸಾರ್ವಜನಿಕರ ಸಿಂಹ ಪಾಲು ಇದೆ ಎಂದರು.
ಮತ್ತು BCom holders, PUC fail ಆಗಿರೋರು ಇವರೆಲ್ಲ ಬರ್ತಾ ಇದ್ದಾರೆ. ನಾವು DDPU madam ಅವ್ರಿಗೂ ಇದ್ರ ಬಗ್ಗೆ ಹೇಳ್ತೀವಿ. ಅಂದ್ರೆ ಯುವಕನಿಗೆ PUC fail ಆದ ತಕ್ಷಣ ಮುಂದಿನ ದಾರಿ ಕಾಣಿಸ್ತಿಲ್ಲ ಅನ್ನೋ ತರ ನಮ್ಮ ಹತ್ರ ಎಲ್ಲರೂ ಲೋಡರ್ಸ್ ಇದಕ್ಕೆ ಹಾಕಿದ್ದಾರೆ. ಆದ್ರೆ ಅದಲ್ಲ, PUC fail ಆಗಿರೋರು ಬಹಳಷ್ಟು ಸಾಧನೆ ಮಾಡಿದ್ದಾರೆ, ಬಹಳಷ್ಟು ಉನ್ನತ ಮಟ್ಟಕ್ಕೆ ಹೋಗಿದ್ದಾರೆ, IAS ಆಫೀಸರ್ಗಳಾಗಿದ್ದಾರೆ. ಹಾಗಾಗಿ ನಾವೊಂದು ಸ್ಫೂರ್ತಿ ಕೊಡ್ಬೇಕು ಆ ಮಕ್ಕಳಿಗೆ. ನಾನು ಎಲ್ಲರಿಗೂ ಪಟ್ಟಿ ಮಾಡಿದ್ದೀನಿ. ಮತ್ತು ಕೈಗಾರಿಕೆ, ಸ್ಕಿಲ್ ಡೆವಲಪ್ಮೆಂಟ್ ಇಲಾಖೆ ಮತ್ತು PUC ಇವ್ರಿಗೇನೆ ನಾನು ಅದನ್ನ ಕೊಟ್ಟು ಇವ್ರಿಗೆ ಮುಂದಿನ ಸಪ್ಲಿಮೆಂಟರಿ ಎಕ್ಸಾಮ್ ಬರೆದು ಕೊಡಕ್ಕೆ ದಾರಿನ ಮಾಡಿ ಅಂತ ನಾವು ಅವ್ರಿಗೆ ಸ್ಫೂರ್ತಿನೂ ಸಹಿತ ತುಂಬಿದೀವಿ.
ಮನೆ ಮನೆಗೆ ಕಸ ಸಂಗ್ರಹಕ್ಕೆ ಹೆಚ್ಚು ಒತ್ತು ನೀಡಲಾಗುತ್ತಿದೆ. ಕರ್ನಾಟಕದ ಪಾಲಿಕೆಗಳಲ್ಲಿ ನಾವು ನಂಬರ್ 1 ಬರಲು ಶ್ರಮಿಸುತ್ತೇವೆ. ಇದಕ್ಕೆ ಸಾರ್ವಜನಿಕರು ಸಹಕಾರ ಕೊಟ್ಟರೆ ನಾವು ರಾಷ್ಟ್ರಪತಿ ಪುರಸ್ಕಾರ ಪಡೆಯುತ್ತೇವೆ ಎಂದರು. ನಗರದಲ್ಲಿ ಮಳೆಯ ಪ್ರಭಾವ ತಗ್ಗಿದ ಹಿನ್ನೆಲೆಯಲ್ಲಿ ಗಣೇಶೋತ್ಸವದ ಒಳಗಾಗಿ ರಸ್ತೆಯ ಮೇಲೆ ಬಿದ್ದ ಗುಂಡಿಗಳನ್ನು ಮುಚ್ಚಿಸಲಾಗುತ್ತಿದೆ. ಈಗಾಗಲೇ ಕೆಲ ಕಡೆಗಳಲ್ಲಿ L&T ಕಂಪನಿಯವರು ಮುಚ್ಚಿಸಿದ್ದಾರೆ ಎಂದರು. Sankalp Shinde, KNN Kannada news, Belagavi.